ಜನ ಬಂದಾರ, ಬಾಳ ಖುಷಿ ಐತ್ರಿ. ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ರಿ ನಮ್ಮ ಹೆಣ್ಮಕ್ಳು. ಈ ಸೌಂಡ್ ನಮ್ದು ಜಾಸ್ತಿ ಬರ್ಬೇಕು, ಅವ್ರಿಗಿನ ಜಾಸ್ತಿ ಬರ್ಬೇಕು ನಮ್ದು ಸೌಂಡ್.
ಯಾವ ಏಯ್ ನಮ್ಮದು ನೋಡಿಗ. ಏ ಹುಲಿಗಳೇ, ಹಾ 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 ಹಾ.
ಮಾತಣ್ಣ ತಪ್ಪೆ ಸ್ವಲ್ಪ ಸೌಂಡ್ ಕೊಡಿದ್ದು.
ಓಕೆ, ಧನ್ಯವಾದಗಳು. ಬಹಳ ಅದ್ಭುತವಾದ ಗೀತೆಗೆ ಧ್ವನಿಯಾಗಿರುವಂತಹ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಮ್ಯೂಸಿಕ್ ಮೈಲಾರಿ ಮಾಮ ಅವರಿಗೆ ಧನ್ಯವಾದಗಳು ಹೇಳ್ತಾ, ಎಸ್ ಈಗ ಮತ್ತೋರ್ವ ನಮ್ಮ ತಂಡದ ಹೆಮ್ಮೆಯ ಕಲಾವಿದರಾಗಿರುವಂತಹ ಜಾನಪದ ಲೋಕದ ಮತ್ತೋರ್ವ ಅದ್ಭುತವಾದ ಕಲಾವಿದರು ವಾಟಿಕಾ ಶಾಂಪು ಖ್ಯಾತಿಯ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಮುತ್ತಯ್ಯ ಸಳಾಳ್ ಅವರನ್ನ ನಿಮ್ಮೆಲ್ಲರ ಪ್ರೀತಿಯ ಜೋರು ಚಪ್ಪಾಳೆ ಮುಖಾಂತರ ವೇದಿಕೆಗೆ ಬರಮಾಡಿಕೊಳ್ಳೋಣ ಆತ್ಮೀಯರೇ. ಎಸ್ ಅವರೊಂದಿಗೆ ನಮ್ಮ ಬೆಳಗಾವಿ ಜಿಲ್ಲಾ ರೈತ ಸಂಘದ ಜಿಲ್ಲಾಧ್ಯಕ್ಷರಾಗಿರುವಂತಹ, ಆತ್ಮೀಯರಾಗಿರುವಂತಹ, ಕೊಡುಗೆ ದಾನಿಗಳಾಗಿರುವಂತಹ, ಹಾಗೆ ಶಿಕ್ಷಣ ಪ್ರೇಮಿಗಳಾಗಿರುವಂತಹ ಮಾದೇವಣ್ಣ ಗೋಡೆರವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಬರಮಾಡಿಕೊಳ್ಳೋಣ. ಒಂದ್ಸರಿ ಎಲ್ಲರೂ ಆತ್ಮೀಯರ ಜೋರ ಚಪ್ಪಾಳೆಯನ್ನ ನೀಡಿ ಅವ್ರನ್ನ ವೇದಿಕೆಗೆ ಬರಮಾಡಿಕೊಳ್ಳೋಣ. ಸೊ ಎಸ್ ಇದೀಗ ತಾನೇ ಬಹಳ ದೂರದಿಂದ ಆಗಮಿಸಿರುವಂತ ಮುದ್ದಮ್ಮ ದೇವಿಯ ವರಪ್ರಸಾದವಾಗಿರುವಂತ ಪ್ರೀತಿಯ ಸಹೋದರ ಆಗಿರುವಂತ ಮಾದೇವಣ್ಣ ಗೊಡೇರವರಿಗೆ, ಹಾಗೆ ನಮ್ಮ ತಂಡದ ಹಾಗೆ ಜಾನಪದ ಲೋಕದ ಮತ್ತೋರ್ವ ಅದ್ಭುತವಾದ ಪ್ರತಿಭೆ ನಮ್ಮ ಮುತ್ತು ಮಾಮ ಹಳ್ಯಾಳ ಅವರನ್ನು ಕೂಡ ಪ್ರೀತಿಯಿಂದ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳುತ್ತೇನೆ.
ಹಲೋ, ದಯವಿಟ್ಟು ಆ ಮೂಲ್ಯಾಗ ನಿಂತಂತವ್ರು ನಿಮಗ ಭಾಳ ಸಲ ಹೇಳತ್ತಾರ, ಸೈಡ್ ಸರ್ತ್ನಿಲ್ರಿ. ಯಾಕಂದ್ರ ಐದಾರು ಸಾವಿರ ಮಂದಿ ಕುಂಡ್ರುವಟ್ಟು ವ್ಯವಸ್ಥೆ ಮಾಡಿದ್ವು. ಆದ್ರೆ ಶಾಂತ ರೀತಿಯಿಂದ ನೋಡ್ರಿ. ಹಿಂದಿನವರಲ್ಲಿ ನಮಗ ಹೇಳತ್ತಾರ ಫೋನ್ ಹಚ್ಚಿ ಸೈಡ್ ಸರ್ತ್ನಿಲ್ರಿ. ಅಲ್ಲೇ ಒಂದ್ ಸ್ವಲ್ಪ ಹಿಂದೆ ಕಾಣಲ್ದಂಗ ನೀವು ನಿಂತು ಬಿಟ್ರಿ ಅಂದ್ರೆ ಮೂರ್ನಾಲ್ಕು ಸ್ಟೆಪ್.
ಕೊಡುಗೆ ದಾನಿಗಳಾಗಿರುವಂತ ಬೆಳಗಾವಿ ಜಿಲ್ಲಾ ರೈತ ಸಂಘದ ಜಿಲ್ಲಾಧ್ಯಕ್ಷರಾಗಿರುವಂತಹ ಪ್ರೀತಿಯ ಸಹೋದರಾಗಿರುವಂತಹ ಹಾಗೆ ನಮ್ಮ ಉತ್ತರ ಕರ್ನಾಟಕದ ಕಲಾವಿದರ ಭಾಗದ ಬೆನ್ನೆಲುಬು ಪ್ರೋತ್ಸಾಹಕರಾಗಿರುವಂತಹ ಮಾದೇವಣ್ಣ ಗೊಡೇರವರಿಗೆ ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲ ಕೆಲಸ ಕಾರ್ಯಗಳನ್ನ ಬದಿಗಿಟ್ಟು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ ಆಯೋಜಕರ ಪರವಾಗಿ ಅವರಿಗೆ ಪ್ರೀತಿಯ ಸ್ವಾಗತವನ್ನು ಗೈತಾ ಅವರಿಗೆ ಒಂದು ಪ್ರೀತಿಯ ಸತ್ಕಾರ ಕಾರ್ಯಕ್ರಮ ವೇದಿಕೆ ಪರವಾಗಿ ನೆರವೇರ್ತಾ ಇದೆ. ಒಂದ್ಸರಿ ಎಲ್ಲರೂ ಜೋರಾದ ಚಪ್ಪಾಳೆಯನ್ನು ನೀಡಿ ಅವರನ್ನ ವೇದಿಕೆಗೆ ಬರಮಾಡಿಕೊಂಡು ಹಾಗೆ ಅವರನ್ನ ಸತ್ಕರಿಸಿ ಅಭಿನಂದಿಸಿ ಗೌರವಿಸ್ತಾ ಇದ್ದಾರೆ. ಆತ್ಮೀಯರಿಗೆ ಕೋಟಿ ಕೋಟಿ ಧನ್ಯವಾದಗಳನ್ನ ಅರ್ಪಣೆ ಮಾಡ್ತಾ ಇದ್ದೇವೆ.
ಹಲೋ, ಅವ್ರ ಜೊತೆ.